ಅದು ರಾತ್ರಿ ಹತ್ತು ಗಂಟೆ ನಲವತ್ತೈದು ನಿಮಿಷ. ಶಶಾಂಕ್ ಪಾಠಕ್ ಉಡುಪಿ ಹತ್ತಿರ ಇರುವ ಮಲ್ಪೆ ಬೀಚಿನಿಂದ ತನ್ನ ಬೈಕಲ್ಲಿ ಮಣಿಪಾಲ್ನಲ್ಲಿರುವ ತನ್ನ ಹಾಸ್ಟೆಲ್ಗೆ ಹೋಗುವಾಗ ಪಂಡುಬೆಟ್ಟು ಹತ್ತಿರ ದೂರದಲ್ಲಿ ಯಾರೋ ಒಬ್ಬ police ಯೂನಿಫಾರ್ಮ್ನಲ್ಲಿರುವ ವ್ಯಕ್ತಿ ಗಾಡಿಯನ್ನ ನಿಲ್ಲಿಸುವಂತೆ ಕೈಯಿಂದ ಸನ್ನೆ ಮಾಡಿರುವುದನ್ನ ಶಶಾಂಕ್ ನೋಡಿದ್ದಾನೆ. ಅವತ್ತು ಶಶಾಂಕ್ ಎರಡು ಬಿಯರ್ ಮಾತ್ರ ಕುಡಿದಿದ್ದ. ಏನಪ್ಪಾ police ಕೈಯಲ್ಲಿ ಸಿಕ್ಕಿ ಹಾಕಿಕೊಂಡೆ ಅಂತ ಹೆದರಿಕೊಂಡಿದ್ದಾನೆ. ಆದ್ರೂ ಏನೋ ಪೊಲೀಸರಿಗೆ ಲಂಚ ಕೊಟ್ಟು ಅಲ್ಲಿಂದ ಹೋದ್ರಾಯ್ತು ಅಂತ ಹತ್ತಿರ ಹೋಗಿದ್ದಾನೆ. ಅಲ್ಲಿ ನೋಡಿದರೆ police ಯೂನಿಫಾರ್ಮ್ ನಲ್ಲಿ ಇದ್ದಂತಹ ಒಬ್ಬ ಬ್ಯೂಟಿಫುಲ್ ಹುಡುಗಿಯಾಗಿದ್ದಳು. ಶಶಾಂಕ್ ಗಾಡಿಯನ್ನ ಹೋಗಿ ನಿಲ್ಲಿಸಿದ್ದಾನೆ. ಅವಳು ಶಶಾಂಕ್ ಕುಡಿದಿದ್ದಾನೋ ಇಲ್ಲೋ ಅನ್ನುವುದನ್ನ ಅವಳಿಗೆ ಬೇಕಾಗಿರ್ಲಿಲ್ಲ. ಅವಳಿಗೆ ಬೇಕಾಗಿದ್ದು ಉಡುಪಿಯವರೆಗೆ ಲಿಫ್ಟ್ ಮಾತ್ರ. ಆಗ ಶಶಾಂಕ್ಗೆ ಕೊಂಚ ಮಟ್ಟಿಗೆ ಹೆದರಿಕೆ ಕಡಿಮೆ ಆಗಿದೆ. ಸಾಮಾನ್ಯವಾಗಿ ಶಶಾಂಕ್ ಯಾರಿಗೂ ಲಿಫ್ಟ್ ಕೊಡುವ ವ್ಯಕ್ತಿಯಾಗಿರ್ಲಿಲ್ಲ. ಕಾರಣ ಅವನಿಗೆ ಸ್ಥಳೀಯ ಭಾಷೆ ಗೊತ್ತಿರಲಿಲ್ಲ. ಆದ್ರೆ ಅದರಲ್ಲಿ ರಾತ್ರಿಯ ಸಮಯ, ಒಬ್ಬಳೇ ಹುಡುಗಿ, ಅದರಲ್ಲೂ ಒಬ್ಬ police ಹುಡುಗಿ ಅಂತ ಅವಳಿಗೆ ಲಿಫ್ಟ್ ಕೊಡಲು ಮುಂದಾಗಿದ್ದಾನೆ. ಆದ್ರೆ ಮುಂದಿನ ಇಪ್ಪತ್ತು ನಿಮಿಷ ಶಶಾಂಕ್ ಪಾಠಕ್ ಜೀವನದಲ್ಲಿ ನಡೆಯಬಾರದದ್ದು ನಡೆದು ಹೋಗಿತ್ತು. ಅಷ್ಟಕ್ಕೂ ಮುಂದಿನ ಇಪ್ಪತ್ತು ನಿಮಿಷದಲ್ಲಿ ನಡೆದಿದ್ದೇನು, ಆ ನಿಗೂಢ ಮಾಹಿತಿ ನಿಮಗೆ ಗೊತ್ತಾಗಬೇಕೆಂದ್ರೆ ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ ಮತ್ತು ಈಗಲೇ ಈ ವಿಡಿಯೋನ ಲೈಕ್ ಮಾಡಿ. Manipal karnataka ರಾಜ್ಯದ ಉಡುಪಿ ಜಿಲ್ಲೆಯ ಒಂದು ಸುಂದರ ಪಟ್ಟಣ. ಇದು ಅರಬ್ಬಿ ಸಮುದ್ರದಿಂದ ಸುಮಾರು ಹದಿನೈದು ಕಿಲೋಮೀಟರ್ ದೂರದಲ್ಲಿದೆ. ಪವಿತ್ರವಾದ ಪುಣ್ಯಕ್ಷೇತ್ರ ಉಡುಪಿಯಿಂದ ಕೇವಲ ಆರು ಕಿಲೋಮೀಟರ್ ಮತ್ತು ಮಂಗಳೂರಿನಿಂದ ಸರಿಸುಮಾರು ಅರವತ್ತು ಕಿಲೋಮೀಟರ್ ದೂರದಲ್ಲಿದೆ. Manipal ಇಂದು ಉನ್ನತ ಶಿಕ್ಷಣ, ವಾಣಿಜ್ಯ, ವೈದ್ಯಕೀಯ ಸೇವೆ ಮತ್ತು ವಿವಿಧ ಉದ್ಯಮಗಳ ಪ್ರಮುಖ ಕೇಂದ್ರ ಬಿಂದುವಾಗಿದೆ. Manipal ಅಕಾಡೆಮಿ ಆಫ್ ಹೈಯರ್ education ಗೆ ನೆಲೆಯಾಗಿದೆ. ಈ ಪಟ್ಟಣವು ಪ್ರತಿ ವರ್ಷ ಸುಮಾರು ಇಪ್ಪತ್ತೈದರಿಂದ ಮೂವತ್ತು ಸಾವಿರಕ್ಕೂ ಹೆಚ್ಚು ವಿದ್ಯಾರ್ಥಿಗಳನ್ನ ಪ್ರತಿ ವರ್ಷ ಆಕರ್ಷಿಸುತ್ತಿದೆ. ಆದ್ದರಿಂದ ಇಲ್ಲಿನ ಹೆಚ್ಚಿನ ಜನಸಂಖ್ಯೆಯು ವಿದ್ಯಾರ್ಥಿಗಳು, ವಿಶ್ವವಿದ್ಯಾಲಯದ ಸಿಬ್ಬಂದಿಗಳು ಮತ್ತು ಹಲವಾರು ಹಾಸ್ಟೆಲ್ಗಳನ್ನ, ಹೋಟೆಲ್ಗಳನ್ನ ನಡೆಸುತ್ತಿರುವ ವ್ಯಕ್ತಿಗಳೇ ಜಾಸ್ತಿಯಾಗಿದ್ದಾರೆ. ಇದನ್ನ karnataka ದ ಕ್ಯಾಂಪಸ್ ಟೌನ್ ಎಂದೇ ಕರೆಯಲಾಗುತ್ತದೆ. ಪ್ರಾದೇಶಿಕ ಮಾಹಿತಿಯ ತಂತ್ರಜ್ಞಾನ ಕೇಂದ್ರವಾಗಿರುವ Manipal ಭಾರತದಲ್ಲಿ ಅತಿ ಹೆಚ್ಚು ಮೊಬೈಲ್ ಫೋನುಗಳ ಸಾಂದ್ರತೆಯನ್ನು ಹೊಂದಿದೆ. Manipal ತನ್ನ ಹೆಸರನ್ನ ಮುನ್ ಮತ್ತು ಪಲ್ ಎಂಬ ಎರಡು ಪದಗಳಿಂದ ಪಡೆದಿದೆ. ತುಳು ಭಾಷೆಯಲ್ಲಿ ಮುನ್ ಅಂದರೆ ಮಣ್ಣು ಮತ್ತು ಪಲ್ ಅಂದರೆ ಕೆರೆ ಎಂದರ್ಥ, ಅಂದ್ರೆ ಮಣ್ಣಿನ ಕೆರೆ. ಆದ್ರೆ ಇಂಗ್ಲಿಷಿನವರ ಬಾಯಲ್ಲಿ ಈ ಮಣಿಪಲ್ಲ Manipal ಆಗಿತ್ತು. ಈಗ ಎಲ್ಲರೂ ಇದನ್ನ Manipal ಎಂದೇ ಸಂಬೋಧಿಸುತ್ತಾರೆ. Manipal ಒಂದಾನೊಂದು ಕಾಲದಲ್ಲಿ ಕೆಲವು ಮರಗಳಿದ್ದ ಬಂಜರು ಬೆಟ್ಟವಾಗಿತ್ತು. ಈ ಬೆಟ್ಟವನ್ನ ಈಗ ವಿಶ್ವವಿದ್ಯಾನಿಲಯದ ಪಟ್ಟಣವಾಗಿ ಪರಿವರ್ತಿಸಿದ್ದು ಬೇರೆ ಯಾರೂ ಅಲ್ಲ, ಟಿ ಎಂ ಎ ಪೈ ಅವರು. ಸಾವಿರದ ಒಂಬೈನೂರ ಐವತ್ತ್ ಮೂರರಲ್ಲಿ ಕಸ್ತೂರ್ಬಾ ವೈದ್ಯಕೀಯ ಕಾಲೇಜನ್ನ ಪ್ರಾರಂಭಿಸಿದ್ದು ಅವರೇ. ಈಗ ಈ ವಿಶ್ವವಿದ್ಯಾಲಯ Manipal academy of higher education ಒಂದು ಭಾಗವಾಗಿದೆ. ಆಗುಂಬೆ, ಕುದುರೆಮುಖ, ಕಾಪು ಮತ್ತು ಮಲ್ಪೆಯಂತಹ ಪ್ರವಾಸಿ ತಾಣಗಳು ಸಹ ಇಲ್ಲಿಯೇ ಸಮೀಪದಲ್ಲಿವೆ. ನಿಜ ಹೇಳಬೇಕೆಂದ್ರೆ Manipal karnataka ದ ಒಂದು education ಹಬ್ ಆಗಿದೆ. ಹೀಗಾಗಿ ಇಲ್ಲಿ ಕಾಲೇಜು ವಿದ್ಯಾರ್ಥಿಗಳದೇ ದರ್ಬಾರು. ಅದರಲ್ಲೂ ಉತ್ತರ ಭಾರತದಿಂದ ಬರುವ ನಾರ್ತ್ ಇಂಡಿಯನ್ ವಿದ್ಯಾರ್ಥಿಗಳ ಕಾರುಬಾರು ಜಾಸ್ತಿ. ಹೀಗಾಗಿ ಇಲ್ಲಿ ಎಲ್ಲ ತರಹದ ಅನೈತಿಕ ದಂಧೆಗಳು ಯಾವಾಗಲೂ ನಡೆಯುತ್ತಾನೆ ಇರುತ್ತವೆ. ಅದರಲ್ಲೂ ಡ್ರಗ್ಸ್ ದಂಧೆ ಇತ್ತೀಚೆಗೆ ಇಲ್ಲಿ ತುಂಬಾನೇ ಜಾಸ್ತಿಯಾಗಿದ್ದು ಕೇಳಿಬಂದಿದೆ. Manipalನ್ನ ವಿದ್ಯಾಕಾಶಿ ಎಂದರೆ ತಪ್ಪಾಗಲಾರದು. ಆದರೆ ಡ್ರಗ್ಸ್ಗಳ ರಾಜಧಾನಿ ಕೂಡ ಇದಾಗಿದೆ. ಇಲ್ಲಿ ಕೇವಲ karnataka ದಿಂದ ಮಾತ್ರವಲ್ಲ, ನಾನು ಮೊದಲೇ ಹೇಳಿದ ಹಾಗೆ ದೇಶ ವಿದೇಶದಿಂದ, ಅದರಲ್ಲೂ ಉತ್ತರ ಭಾರತದಿಂದ ವಿದ್ಯಾರ್ಥಿಗಳ ಸಂಖ್ಯೆನೇ ಜಾಸ್ತಿ. ಎಲ್ಲಿ ನೋಡಿದರೂ ಹಾಸ್ಟೆಲ್ಗಳು, ಪಿಜಿಗಳು, ಹೋಟೆಲ್ಗಳು, ಮೆಸ್ಗಳು ನಿಮಗೆ ಎದ್ದು ಕಾಣುತ್ತವೆ. ಆದರೆ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ನಡೆದ ಈ ಘಟನೆ police ಇಲಾಖೆಯನ್ನೇ ನಡುಗಿಸಿತ್ತು. ಅದು ಎರಡ್ ಸಾವಿರದ ಇಪ್ಪತ್ತೊಂದು ಫೆಬ್ರವರಿ ಆರನೇ ತಾರೀಕು ರಾತ್ರಿ ಸುಮಾರು ಹನ್ನೊಂದು ಗಂಟೆ. ಉತ್ತರ ಭಾರತದ ಮೀರತ್ ನಗರದ ನಿವಾಸಿ ಶಶಾಂಕ್ ಪಾಠಕ್ ತನ್ನ ಮೊದಲ ವರ್ಷದ ಎಂಬಿಎ ಕೋರ್ಸ್ ಮಾಡಲು Manipalಗೆ ಬಂದಿದ್ದ. ಅವತ್ತು ರಾತ್ರಿ ಸ್ನೇಹಿತರ ಜೊತೆ ಮಲ್ಪೆ ಬೀಚ್ ಹತ್ತಿರ ಮಜಾ ಮಾಡಿ ಬೈಕ್ನಲ್ಲಿ ಒಬ್ಬನೇ Manipalನಲ್ಲಿರುವ ತನ್ನ ಹಾಸ್ಟೆಲ್ಗೆ ಹೋಗುವಾಗ ಪಂಡುಬೆಟ್ಟು ಹತ್ತಿರ ಒಬ್ಬ ಲೇಡಿ ಕಾನ್ಸ್ಟೇಬಲ್ ಅವನಿಗೆ ಲಿಫ್ಟ್ ಕೇಳಿದ್ದಾಳೆ. ಸಾಮಾನ್ಯವಾಗಿ ಶಶಾಂಕ್ ಪಾಠಕ್ ಯಾರಿಗೂ ಜಾಸ್ತಿ ಲಿಫ್ಟ್ ಕೊಡುತ್ತಿರಲಿಲ್ಲ, ಯಾಕಂದ್ರೆ ಅವನಿಗೆ ಸ್ಥಳೀಯ ಭಾಷೆ ಗೊತ್ತಿರಲಿಲ್ಲ. ಯಾರೋ ಹುಡುಗಿ ರಾತ್ರಿಯ ಸಮಯದಲ್ಲಿ, ಅದೂ ಕೂಡ ಒಬ್ಬ police ಡ್ರೆಸ್ನಲ್ಲಿರುವ ಕಾನ್ಸ್ಟೇಬಲ್ ನೋಡಿ ಆ ಹುಡುಗಿಗೆ ಲಿಫ್ಟ್ ಕೊಡಲು ಶಶಾಂಕ್ ಮುಂದಾಗಿದ್ದಾನೆ. ಆ ಹುಡುಗಿ ಹಿಂದೆ ಕುಳಿತ ಮೇಲೆ ಮೊದಮೊದಲು ಜಾಸ್ತಿ ಏನೂ ಮಾತನಾಡಿಲ್ಲ. ತನಗೆ ಕೇವಲ ಉಡುಪಿಯವರೆಗೆ ಲಿಫ್ಟ್ ಕೊಟ್ಟರೆ ಸಾಕು ಅಂತ ಹೇಳಿದ್ದಾಳೆ ಅಷ್ಟೇ. ಆಯ್ತು, ನಾನು ಕೂಡ ಅಲ್ಲಿಗೆ ಹೋಗುತ್ತಿದ್ದೇನೆ, ಲಿಫ್ಟ್ ಕೊಡುತ್ತೇನೆ ಅಂತ ಇಬ್ಬರು ಇಂಗ್ಲಿಷ್ನಲ್ಲಿಯೇ ಮಾತನಾಡಿದ್ದಾರೆ. ಸ್ವಲ್ಪ ಹೊತ್ತು ಹೋದ ಮೇಲೆ ಆ ಹುಡುಗಿ ಮೆಲ್ಲಗೆ ಶಶಾಂಕನನ್ನ ಹಿಂದಿನಿಂದ ಮುಟ್ಟಿದ್ದಾಳೆ. ಶಶಾಂಕ್ಗೆ ಯಾಕೋ ಒಂಥರ ಆಗಿದೆ, ಏನೋ ರೋಡು ಸರಿಯಿಲ್ಲ ಹೀಗಂತ ಅವಳು ನನ್ನನ್ನ ಹಿಡಿದಿರಬಹುದು ಅಂತ ಸುಮ್ಮನಾಗಿದ್ದಾನೆ. ಆದ್ರೆ ಇನ್ನೂ ಸ್ವಲ್ಪ ಹೊತ್ತು ಹೋದ ಮೇಲೆ ಆ ಹುಡುಗಿ ಶಶಾಂಕನನ್ನ ಹಿಂದಿನಿಂದ ಜೋರಾಗಿ ಅಪ್ಪಿಕೊಂಡಿದ್ದಾಳೆ. ಶಶಾಂಕಿಗಂತೂ ಒಂದು ತರ ಕರೆಂಟ್ ಹೊಡೆದ ಹಾಗೆ ಆಗಿತ್ತು. ಮೈಯೆಲ್ಲ ರೋಮ ರೋಮಗಳೆಲ್ಲ ರೋಮಾಂಚನವಾಗಿತ್ತು. ಹೌದು ಸ್ನೇಹಿತರೆ, ಇದೊಂದು ಸಹಜ ಪ್ರಕ್ರಿಯೆ. ಯಾರಾದರೂ ಒಬ್ಬ ಹುಡುಗಿ ಒಬ್ಬ ಹುಡುಗನನ್ನ ಅಪ್ಪಿಕೊಂಡಾಗ ಈ ರೀತಿ ರೋಮಾಂಚನವಾಗುವುದು ಸಹಜ. ಅದೇ ರೀತಿ ಶಶಾಂಕು ಕೂಡ ಆಗಿತ್ತು. ಶಶಾಂಕ್ ಸ್ವಲ್ಪ ಮುಂದೆ ಹೋಗಿ ಗಾಡಿಯನ್ನ ನಿಲ್ಲಿಸಿದ್ದಾನೆ. ಯಾಕೆ ನೀವು ಹೀಗೆ ಮಾಡುತ್ತಿದ್ದೀರಾ ಅಂತ ಕೇಳಿದ್ದಾನೆ. ಆಗ ಹುಡುಗಿ, ನನ್ನ ಹೆಸರು ಲೈಲಾ, ಇಲ್ಲೇ ಉಡುಪಿಯಲ್ಲಿ ನನ್ನದೊಂದು ರೂಮ್ ಇದೆ, ನೀವು ನನಗೆ ತುಂಬಾ ಇಷ್ಟ ಆಗಿದ್ದೀರಾ, ನಿಮ್ಮ ಜೊತೆ ನನಗೆ ಒಂದು ರಾತ್ರಿ ಕಳೆಯಲು ಅವಕಾಶ ಸಿಗುತ್ತಾ ಅಂತ ಕೇಳಿದ್ದಾಳೆ. ಆಗ ಶಶಾಂಕ್ ನೋಡಿದ್ರೆ ಒಬ್ಬ police ಇಂಥ ಕೆಲಸ ಮಾಡುತ್ತಿದ್ದೀರಲ್ಲ ಅಂತ ಕೇಳಿದ್ದಾನೆ. ಆ ಹುಡುಗಿ, ನಾನೇನು police ಅಲ್ಲ, ಕೇವಲ ಹೋಮ್ ಗಾರ್ಡ್ ಆಗಿ ಕೆಲಸ ಮಾಡುತ್ತಿದ್ದೇನೆ ಎಂದು ಹೇಳಿದ್ದಾಳೆ. ನೀವು ನನಗೆ ತುಂಬಾ ಇಷ್ಟ ಆಗಿದ್ದೀರಾ ಅಂತ ಹೇಳಿ ಮತ್ತೆ ಅವನ ಹತ್ತಿರ ಬಂದು ಮುಟ್ಟಿದ್ದಾಳೆ. ಮೊದಲೇ ಯೌವನದಲ್ಲಿರುವ ಹುಡುಗ ಲೈಲಾ ನೋಡಲು ಕೂಡ ಸುಂದರಿಯಾಗಿದ್ದಳು. ಅವಳು ಹೇಳುತ್ತಿರುವುದು ನಿಜ ಅಂತ ಭಾವಿಸಿದ್ದಾನೆ. ಹಾಗೆಯೇ ಬೇರೆ ಏನಾದರೂ ಪ್ರಾಬ್ಲಮ್ ಆಗುವುದಿಲ್ಲ ತಾನೆ ಅಂತ ದೃಢಪಡಿಸಿಕೊಂಡಿದ್ದಾನೆ. ಆ ಹುಡುಗಿ ಏನು ಪ್ರಾಬ್ಲಮ್ ಆಗೋದಿಲ್ಲ, ಕೇವಲ ಒನ್ ನೈಟ್ ಸ್ಟ್ಯಾಂಡ್ ಅಂದ್ರೆ ಕೇವಲ ಒಂದು ರಾತ್ರಿ ಮಾತ್ರ ಕಳೆಯುವುದು ಅಲ್ಲವೇ ಅಂತ ಹೇಳಿದ್ದಾಳೆ. ಮರುದಿನ ನೀನ್ಯಾರೋ ನಾನ್ಯಾರೋ ಗೊತ್ತಿಲ್ಲ, ನಿನಗೆ ಇಷ್ಟವಾದ್ರೆ ನನ್ನ ಜೊತೆ ಬರಬಹುದು, ಇಲ್ಲ ಅಂದ್ರೆ ನಾನೇನು ನಿನಗೆ ಫೋರ್ಸ್ ಮಾಡುವುದಿಲ್ಲ ಅಂತ ಹೇಳಿದ್ದಾಳೆ. ಶಶಾಂಕ್ಗೆ ಆ ಮಧ್ಯರಾತ್ರಿಯಲ್ಲಿ ಏನು ಮಾಡಬೇಕೆನ್ನುವುದು ಗೊತ್ತಾಗಿಲ್ಲ. ಕೊನೆಗೆ ಅವಳ ವೈಯಾರವನ್ನ ನೋಡಿ ಅವನ ರೋಮ ರೋಮಗಳು ರೋಮಾಂಚನವಾಗಿದ್ದವು. ಅಷ್ಟೇ ಅಲ್ಲದೆ ಅವಳು ತನ್ನ ಹತ್ತಿರ ಸ್ವಲ್ಪ ಮಟ್ಟದ ಡ್ರಗ್ಸ್ ಕೂಡ ಇದೆ ಅಂತ ಹೇಳಿದ್ದಾಳೆ. ಶಶಾಂಕ್ ಆಗಲೇ ಡ್ರಗ್ಸ್ಗೆ ಆದಿಯಾಗಿದ್ದ. ಇಂಥ ಚಾನ್ಸ್ ಮತ್ತೆ ಸಿಗೋದಿಲ್ಲ ಅಂತ ಆ ಹುಡುಗಿಯ ಜೊತೆ ಹೋಗಲು ಒಪ್ಪಿಕೊಂಡಿದ್ದಾನೆ. ಹೌದು, ಅಂದು ರಾತ್ರಿ ಲೈಲಾ ಉಡುಪಿಯ ಹತ್ತಿರ ಇರುವ ಕೋರಂಗಪಾಡಿ ಎನ್ನುವ ಜಾಗದಲ್ಲಿ ಒಂದು ಮನೆಗೆ ಕರೆದುಕೊಂಡು ಹೋಗಿದ್ದಾಳೆ. ಅದು ಮನೆಯ ಮೇಲೆ ಇರುವ ಒಂದು ಚಿಕ್ಕ ರೂಮು. ಒಳಗೆ ಹೋಗುತ್ತಿದ್ದ ಹಾಗೆ ಲೈಲಾ ಶಶಾಂಕನ ಬಟ್ಟೆಯನ್ನೆಲ್ಲ ಬಿಚ್ಚಿಸಿ ಮಂಚದ ಮೇಲೆ ಅವನ ಜೊತೆ ಚಲ್ಲಾವಟ ಆಡಲು ಮುಂದಾಗಿದ್ದಾಳೆ. ಅಷ್ಟೊತ್ತಿಗೆ ಯಾರೋ ಜೋರು ಜೋರಾಗಿ ಬಾಗಿಲನ್ನು ಬಡದ ಹಾಗೆ ಆಗಿದೆ. ಶಶಾಂಕ್ ಸಿಕ್ಕಾಪಟ್ಟೆ ಗಾಬರಿಯಾಗಿದ್ದಾನೆ. ಯಾರು ಬಂದಿದ್ದಾರೆ ಅಂತ ಲೈಲಾಗೆ ಕೇಳಿದ್ದಾನೆ. ನೀನೇನು ಚಿಂತೆ ಮಾಡಬೇಡ, ಡ್ರಗ್ಸ್ ಕೊಡಲು ನನ್ನ ಸ್ನೇಹಿತೆ ಬಂದಿರಬಹುದು ಅಂತ ಹೇಳಿದ್ದಾಳೆ ಅಷ್ಟೇ. ಆದ್ರೆ ಬಾಗಿಲು ತೆಗೆದು ನೋಡಿದಾಗ ಇಬ್ಬರು police ಅಧಿಕಾರಿಗಳು ಒಳಗೆ ಎಂಟ್ರಿ ಕೊಟ್ಟಿದ್ದರು. ನೋಡು ನೋಡುತ್ತಿದ್ದ ಹಾಗೆ ಶಶಾಂಕ್ ಎದೆ ಬಡಿತಾನೆ ನಿಂತು ಹೋಗಿದೆ. ಇಲ್ಲಿ ವೇಶ್ಯಾವಾಟಿಕೆ ಮತ್ತು ಡ್ರಗ್ಸ್ ದಂಧೆ ನಡೆಯುತ್ತಿದೆ ಅಂತ ನಮಗೆ ಗೊತ್ತಿತ್ತು, ಅದಕ್ಕೆ ಇಲ್ಲಿ ನಾವು ರೇಡ್ ಮಾಡಲು ಬಂದಿದ್ದೇವೆ ಅಂತ ಆ ಪೊಲೀಸರು ಹೇಳಿದ್ದಾರೆ. ಶಶಾಂಕ್ಗೆ ಏನು ಮಾಡಬೇಕೆಂದು ಗೊತ್ತಾಗಿಲ್ಲ. ಇದರಲ್ಲಿ ನನ್ನದೇನು ತಪ್ಪಿಲ್ಲ, ಈ ಹುಡುಗಿನೇ ನನ್ನನ್ನ ಇಲ್ಲಿಗೆ ಕರೆದುಕೊಂಡು ಬಂದಿದ್ದಾಳೆ ಅಂತ ಹೇಳಿದ್ದಾನೆ. ಆಗ ಪೊಲೀಸರು ಜೋರಾಗಿ ಗದರಿಸಿದ್ದಾರೆ. ಒಂದು ವೇಳೆ ನೀನು ನಮ್ಮ ಜೊತೆ ಠಾಣೆಗೆ ಬರುವುದು ಬೇಡ ಅಂದ್ರೆ ಈಗಲೇ ನಮಗೆ ಎರಡು ಲಕ್ಷ ರೂಪಾಯಿ ಕೊಡು, ಇಲ್ಲವಾದ್ರೆ ನಿನ್ನನ್ನ ಠಾಣೆಗೆ ಕರೆದುಕೊಂಡು ಹೋಗಿ ಹಿಗ್ಗಾಮುಗ್ಗಿ ಹೊಡೆಯಬೇಕಾಗುತ್ತದೆ ಅಂತ ಎಚ್ಚರಿಕೆ ಕೊಟ್ಟಿದ್ದಾರೆ. ಆಗ ತನ್ನ ಮಾನ ಮರ್ಯಾದೆಯನ್ನ ಉಳಿಸಿಕೊಳ್ಳಲು ಆಗ ಶಶಾಂಕ್ ನನ್ನ ಹತ್ತಿರ ಅಷ್ಟೊಂದು ದುಡ್ಡಿಲ್ಲ ಅಂತ ಹೇಳಿದ್ದಾನೆ. ಆದರೆ ಪೊಲೀಸರು ನಿನ್ನ ಹತ್ತಿರ ಇರುವ ಚಿನ್ನದ ನೆಕ್ಲೆಸು, ಚಿನ್ನದ ಬ್ರಾಸ್ಲೆಟು, ಆ ಚಿನ್ನದ ಉಂಗುರ, ಕಾಸ್ಟ್ಲಿ ವಾಚು ಜೊತೆಗೆ ನಿನ್ನ ಗೂಗಲ್ ಪೇ ಅಕೌಂಟ್ನಲ್ಲಿರುವ ಎಷ್ಟು ದುಡ್ಡಿದೆಯೋ ಅಷ್ಟನ್ನೆಲ್ಲ ನಮಗೆ ಕೊಡಬೇಕು ಮತ್ತು ನಿನ್ನ ಪರ್ಸ್ನಲ್ಲಿ ಏನಿದೆಯೋ ಅದನ್ನೆಲ್ಲ ಕೊಡು ಅಂತ ದಬಾಯಿಸಿದ್ದಾರೆ. ಆಗ ಶಶಾಂಕ್ಗೆ ತನ್ನ ಪ್ರಾಣ ಉಳಿದರೆ ಸಾಕು ಅಂತ ತನ್ನ ಹತ್ತಿರ ಇದ್ದಿದ್ದನ್ನೆಲ್ಲ ಕೊಟ್ಟಿದ್ದಾನೆ. ಅಷ್ಟೇ ಅಲ್ಲದೆ ತನ್ನ ಗೂಗಲ್ ಪೇ ಅಕೌಂಟ್ನಿಂದ ಸರಿಸುಮಾರು ತೊಂಬತ್ತೈದು ಸಾವಿರ ರೂಪಾಯಿ ಕೂಡ ಟ್ರಾನ್ಸ್ಫರ್ ಮಾಡಿದ್ದಾನೆ. ಅಷ್ಟು ಕೊಟ್ಟು ರಾತ್ರೋರಾತ್ರಿ ಶಶಾಂಕ್ ತನ್ನ ಬೈಕನ್ನ ಹತ್ತಿ ವಾಪಸ್ಸು ತನ್ನ ಹಾಸ್ಟೆಲ್ಗೆ ಬಂದು ಸೇರಿಕೊಂಡಿದ್ದಾನೆ. ತನ್ನ ಮಾನ ಮರ್ಯಾದೆ ಪ್ರಾಣ ಉಳಿಯಿತು ಅಂತ ಅಂದುಕೊಂಡಿದ್ದಾನೆ. ಆದ್ರೆ ಒಂದು ವಾರದ ನಂತರ ಮತ್ತೆ ಶಶಾಂಕ್ಗೆ ಒಂದು ಶಾಕ್ ಕಾದಿತ್ತು. ಹೌದು, ಶಶಾಂಕ್ ವಾಟ್ಸ್ಆಪ್ಗೆ ಕೆಲವೊಂದು ಫೋಟೋಗಳು ಬಂದಿವೆ. ಅದನ್ನು ನೋಡಿ ಶಶಾಂಕ್ ಮತ್ತೆ ಗಾಬರಿಯಾಗಿದ್ದಾನೆ. ಹೌದು, ಅದರಲ್ಲಿತ್ತು ಲೈಲಾ ಜೊತೆ ಮಲಗಿಕೊಂಡಿರುವ ಕೆಲವೊಂದು ಅಶ್ಲೀಲ ಫೋಟೋಗಳು. ಅದರ ಕೆಳಗೆ ಮೆಸೇಜ್ ಕೂಡ ಇತ್ತು, ಈಗಲೇ ಐವತ್ತು ಸಾವಿರ ರೂಪಾಯಿ ಟ್ರಾನ್ಸ್ಫರ್ ಮಾಡು, ಇಲ್ಲ ಅಂದ್ರೆ ಠಾಣೆಗೆ ಒದ್ದು ಒಳಗೆ ಹಾಕುತ್ತೇವೆ ಎಂದು ಅದರಲ್ಲಿ ಮೆಸೇಜ್ ಇತ್ತು. ಹೆದರಿ ಶಶಾಂಕ್ ಮತ್ತೆ ತನ್ನ ಸ್ನೇಹಿತನ ಹತ್ತಿರ ದುಡ್ಡನ್ನು ಸಾಲ ಪಡೆದು ಅವರಿಗೆ ಟ್ರಾನ್ಸ್ಫರ್ ಮಾಡಿದ್ದಾನೆ. ಇದೇ ರೀತಿ ಮತ್ತೆ ಎರಡು ಬಾರಿ ಅದೇ ತಿಂಗಳಲ್ಲಿ ಆಗಿತ್ತು. ಪ್ರಶಾಂತ್ಗೆ ಯಾಕೋ ಅನುಮಾನ ಬಂದಿದೆ. ಯಾಕಂದ್ರೆ ಆ ಫೋನುಗಳ ನಂಬರ್ ನೋಡಿದರೆ ಅವು karnataka ದ್ದು ಆಗಿರ್ಲಿಲ್ಲ, ಬದಲಾಗಿ ಬಿಹಾರ್ ರಾಜ್ಯದ ಫೋನ್ ನಂಬರ್ಗಳಾಗಿದ್ದವು. ಅವನಿಗೆ ಆಗ ಅನಿಸಿದ್ದು ಇವರು ಪೊಲೀಸರಲ್ಲ, police ವೇಷದಲ್ಲಿ ಬಂದಂತಹ ಕದೀಮರು ಇರಬಹುದು ಅಂತ ಅಂದುಕೊಂಡಿದ್ದಾನೆ. ಮತ್ತೆ ಇನ್ನೊಂದು ಸಾರಿ ದುಡ್ಡನ್ನು ಕೇಳಲು ಮೆಸೇಜ್ ಬಂದಾಗ ನೇರವಾಗಿ ಶಶಾಂಕ್ Manipal police ಸ್ಟೇಷನ್ಗೆ ಹೋಗಿ ನಡೆದ ವಿಷಯವನ್ನೆಲ್ಲ ಹೇಳಿದ್ದಾನೆ ಮತ್ತು ಕಂಪ್ಲೇಂಟ್ ಕೂಡ ಕೊಟ್ಟಿದ್ದಾನೆ. ಆಗ ಪೊಲೀಸರು ಆ ಫೋನ್ ಅನ್ನು ಟ್ರ್ಯಾಕ್ ಮಾಡಿದಾಗ ಗೊತ್ತಾಗಿದ್ದು ಅಫ್ಜಲ್, ಶಕೀನಾ ಮತ್ತು ಪ್ರೀತಮ್ ಅನ್ನುವ ಈ ಮೂರು ಜನರ ಬ್ಲಾಕ್ ಮೇಲ್ ಮಾಡುವ ಗ್ಯಾಂಗ್ ಅನ್ನ ಪೊಲೀಸರು ಪತ್ತೆ ಹಚ್ಚಿದ್ದರು. ಹೌದು, ಈ ರೀತಿ Manipal ಸುತ್ತಮುತ್ತ ಇರುವ ಹುಡುಗರನ್ನೇ ಟ್ರ್ಯಾಕ್ ಮಾಡುತ್ತಿದ್ದ ಈ ಗ್ಯಾಂಗು ಕೊನೆಗೂ mangalore ಏರ್ಪೋರ್ಟ್ನಿಂದ ಓಡಿ ಹೋಗುತ್ತಿರುವಾಗ ಪೊಲೀಸರ ಕೈಗೆ ಸಿಕ್ಕಿಬಿದ್ದಿದ್ದಾರೆ. ಆಮೇಲೆ ಇವರನ್ನ ಕರೆದು ತಂದು ವಿಚಾರಿಸಿದಾಗ ಇನ್ನೂ ಹಲವಾರು ಭಯಾನಕ ರಹಸ್ಯಗಳು ಹೊರಬಿದ್ದಿದ್ದವು. ಈ ಗ್ಯಾಂಗಿನ ನೆಟ್ವರ್ಕ್ ಕೇವಲ Manipal ಮಾತ್ರ ಅಲ್ಲ, ಬೆಂಗಳೂರು, ಮಂಗಳೂರು, ಧಾರವಾಡ, ಬೆಳಗಾವಿ ಸೇರಿದಂತೆ ದೇಶದ ನಾನಾ ಭಾಗಗಳಲ್ಲಿ ಆಕ್ಟಿವ್ ಆಗಿತ್ತು. ಈಗ ಪೊಲೀಸರು ಒಬ್ಬೊಬ್ಬರನ್ನೇ ಒದ್ದು ಒಳಗೆ ಹಾಕುತ್ತಿದ್ದಾರೆ. ಹೌದು ಸ್ನೇಹಿತರೆ, ಇದರಿಂದ ನಾವು ಕಲಿಯಬೇಕಾಗಿದ್ದು ಇಷ್ಟೇ. ನಮಗೆ ಗೊತ್ತಿರುವಂತಹ ಪ್ರದೇಶದಲ್ಲಿ ತಪ್ಪದೆ ಯಾರಿಗೂ ಅನಾಮಿಕರಿಗೆ ಲಿಫ್ಟ್ ಕೊಡದೆ ಇರೋದು ಒಳ್ಳೆಯದು. ಆದ್ರೆ ಏನು ಮಾಡಲು ಸಾಧ್ಯ ಹೇಳಿ? ಅಸಹಾಯಕ ಪರಿಸ್ಥಿತಿಯನ್ನ ತೋರಿಸಿ ಈ ರೀತಿ ಹ್ಯಾಮಾರಿಸುವಂತಹ ಗ್ಯಾಂಗ್ಗಳು ಇವತ್ತು ತುಂಬಾನೇ ಇವೆ. ಯಾವುದಕ್ಕೂ ನಾವು ಜಾಗೃತರಾಗಿರಬೇಕು ಅಷ್ಟೇ.